ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರ. ಮಧ್ಯಾಹ್ನದ ನಮಾಜ್ ಮುಗಿಸಿದ ನಂತರ ಹಿಂದೂಗಳ ಮನೆಗಳನ್ನು ಟಾರ್ಗೆಟ್ ಮಾಡಿಕೊಂಡು ದಾಳಿಗಳಾಗಿದೆ. ಒಬ್ಬ ಅಪ್ಪ ಮಗ ಸತ್ತೋಗಿದ್ದಾರೆ. ವಕ್ಫ್ ತಿದ್ದುಪಡಿ ಮಸೂದೆ ಪಾಸ್ ಆಯಿತು, ರಾಷ್ಟ್ರಪತಿಗಳ ಅಂಕಿತ ಆದ ನಂತರ ಅದು ಕಾನೂನಾಗಿದೆ. ಈಗ ಇದನ್ನ ನಾವು ಯಾವ ಕಾರಣಕ್ಕೂ ಪಶ್ಚಿಮ ಬಂಗಾಳದಲ್ಲಿ ಜಾರಿಗೆ ತರೋದಿಲ್ಲ ಅಂತ ಮಮತಾ ಬ್ಯಾನರ್ಜಿ ಅವರು ಹೇಳಿ ಆಗಿದೆ. ಅಷ್ಟೆಲ್ಲ ಆದ ಮೇಲೆ ನಡೆದಿರುವ ಗಲಾಟೆ. ಮುರ್ಷಿದಾಬಾದ್ನಲ್ಲಿ ಒಂದು ದೇವಸ್ಥಾನ ಸಂಪೂರ್ಣ ಭಸ್ಮ ಆಗಿದೆ. ಧುಲಿಯನ್ ಸ್ಟೈಲ್ ಬಜಾರ್ ಮಾರುಕಟ್ಟೆಗೆ ನುಗ್ಗಿ ವಸ್ತುಗಳನ್ನು ದರೋಡೆ ಮಾಡಲಾಗಿದೆ. ಬಸ್ಗಳು, ಲಾರಿಗಳು, ಬೈಕ್ಗಳು, ಪೊಲೀಸರ ವಾಹನ ವಾಹನಗಳಿಗೆ ಬೆಂಕಿ ಇಡಲಾಗಿದೆ. ಕಾಮಾಖ್ಯಪುರಿ ಎಕ್ಸ್ಪ್ರೆಸ್ ಟ್ರೈನ್ ಅನ್ನು ತಡೆದ್ರು ಮೊದಲು. ಕಂಡ ಕಂಡಲ್ಲಿ ವಾಹನಗಳಿಗೆ ಬೆಂಕಿ ಇಟ್ಟರು. ಹತ್ತು ಜನ ಪೊಲೀಸರಿಗೆ ಗಾಯ ಅನ್ನುವ ಸುದ್ದಿ ಬಂದಿದೆ. ನೂರ ಇಪ್ಪತ್ತು ಗಲಭೆಕೋರರನ್ನು ಪೊಲೀಸರು ಬಂಧಿಸಿದಾರಂತೆ. ಸದ್ಯಕ್ಕೆ ಪರಿಸ್ಥಿತಿ ನಿಯಂತ್ರಣದಲ್ಲಿದ್ದಾರಂತೆ. ಮುರ್ಷಿದಾಬಾದ್ ಜಿಲ್ಲೆ ಜಫ್ರಾಬಾದ್ನ ಸಂಶೇರ್ ಗಂಜ್ ಪ್ರದೇಶದಲ್ಲಿ ಮನೆಗೆ ನುಗ್ಗಿ ತಂದೆ ಮಗನನ್ನು ಕೊಲ್ಲಲಾಗಿದೆ. ಆ ನಂತರ ಮನೆಯನ್ನು ಲೂಟಿ ಮಾಡಿದ್ದಾರೆ. ಮನೆಯೊಳಗೆ ಎರಡು ಹೆಣ ಸಿಕ್ಕಿದ್ದಾವೆ. ಧುಲಿಯನ್ ಪ್ರದೇಶದಲ್ಲಿ ಒಬ್ಬನ ಮೇಲೆ ಫೈರಿಂಗ್ ಆಗಿದೆ. ಮಮತಾ ಬ್ಯಾನರ್ಜಿ ಶಾಂತಿ ಕಾಪಾಡಿಕೊಳ್ಳುವಂತೆ ಟ್ವೀಟ್ ಮಾಡಿದ್ದಾರೆ. ಎಲ್ಲ ಧರ್ಮದ ಜನರಿಗೆ ನನ್ನ ಮನವಿ, ಶಾಂತವಾಗಿರಿ, ಸಂಯಮದಿಂದಿರಿ. ಧರ್ಮದ ಹೆಸರಿನಲ್ಲಿ ಯಾವುದೇ ಅನ್ಯಾಯದ ಮಾರ್ಗ ಅನುಸರಿಸಬೇಡಿ. ಪ್ರತಿಯೊಬ್ಬರ ಜೀವ ಅಮೂಲ್ಯ. ರಾಜಕೀಯಕ್ಕಾಗಿ ಗಲಭೆ ಪ್ರಚೋದಿಸಬೇಡಿ. ಗಲಭೆಗಳನ್ನು ಪ್ರಚೋದಿಸುವವರು ಸಮಾಜಕ್ಕೆ ಹಾನಿ ಮಾಡುತ್ತಿದ್ದಾರೆ. ನೆನಪಿಡಿ, ಮುಸ್ಲಿಮರು ಆಕ್ರೋಶಗೊಳ್ಳುವ ಕಾನೂನನ್ನು ನಾವು ಮಾಡಿಲ್ಲ ಅಂತ ಮಮತಾ ಬ್ಯಾನರ್ಜಿ ಅವರು ಟ್ವೀಟ್ ಇದೆ. ಸುವೇಂದು ಅಧಿಕಾರಿ, ಬಿಜೆಪಿ ನಾಯಕ, ಮುರ್ಷಿದಾಬಾದ್ ಗಲಭೆಯನ್ನು ತೀವ್ರವಾಗಿ ಖಂಡಿಸ್ತೀವಿ. ವಕ್ಫ್ ವಿರುದ್ಧ ಪ್ರತಿಭಟನಾಕಾರರ ವೇಷ ಧರಿಸಿ ಹಿಂಸಾಚಾರ ನಡೆಸಿದ್ರು. ಇದು ಪ್ರತಿಭಟನೆ ಕೃತ್ಯವಲ್ಲ, ಬದಲಾಗಿ ಪೂರ್ವಯೋಜಿತ ಹಿಂಸಾಚಾರ. ಜಿಹಾದಿ ಶಕ್ತಿಗಳಿಂದ ಪ್ರಜಾಪ್ರಭುತ್ವ ಆಡಳಿತದ ಮೇಲೆ ನಡೆದ ದಾಳಿ ಇದು. ಸಾರ್ವಜನಿಕ ಅಪಾರ ಆಸ್ತಿ ನಾಶ ಆಗಿದೆ. ಸರ್ಕಾರಿ ಅಧಿಕಾರಿಗಳಿಗೆ ಬೆದರಿಕೆ ಬಂದಿದೆ. ಮಮತಾ ಸರ್ಕಾರ ಪ್ರಚೋದಿಸ್ತಾ ಇದೆಯೋ ಅಥವಾ ಸಹಿಸಿಕೊಳ್ತಾ ಇದೆಯೋ? ರಾಜ್ಯ ಸರ್ಕಾರ ಅಸಮರ್ಥವಾಗಿದ್ರೆ ಕೇಂದ್ರದ ಸಹಾಯ ಪಡೆದು ಈ ಗಲಭೆಗಳನ್ನು ನಿಯಂತ್ರಿಸಲಿ ಅಂತ ಸುಖಾಂತ್ ಮಜುಮ್ದಾರ್ ಕೇಂದ್ರ ಸಚಿವರು ಮಾತಾಡಿದ್ದಾರೆ. ಕೇಳಿಸ್ಕೊಳ್ಳಿ.
Situation is situation is grave. हालत बहुत ही खराब है। हिंदू महिलाओं के साथ बदसलूकी हो रही है। एक के बाद एक घर लूटे जा रहे हैं, जला दिए गए। जो शाजिर मोड़, सूती, शमशेरगंज और उसके साथ साथ न्यू फरक्का में भी अभी शुरू हो चुका है। पुलिस चुपचाप हाथ में हाथ धरे बैठे हुई है, पुलिस कुछ नहीं कर रही है। Situation is situation is grave. हालत बहुत ही खराब है। हिंदू महिला।
ದಾವಣಗೆರೆಯ ಕಾಂಗ್ರೆಸ್ ನಾಯಕರೊಬ್ಬರು, ಮಾಜಿ ಕಾರ್ಪೊರೇಟರ್ ಒಬ್ಬರು ವಿಡಿಯೋ ಮಾಡಿಬಿಟ್ಟಿದ್ರಲ್ಲ, ಸಿ ಎಮ್ಮು ಡಿ ಸಿ ಎಮ್ಗೆ ಮನವಿ ಕೊಟ್ರಲ್ಲ ಪ್ರಯೋಜನ ಆಗೋದಿಲ್ಲ. ಕಬೀರ್ ಖಾನ್ ಅಂತ ಮಾಜಿ ಕಾರ್ಪೊರೇಟರ್ ದಾವಣಗೆರೆ ಅವರು. ಅದನ್ನು ಕರ್ನಾಟಕದಲ್ಲಿ ಯಾರೂ ಕೇಳಿಸ್ಕೊಂಡಂಗಿಲ್ಲ ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಕೇಳಿಸ್ಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಕಬೀರ್ ಖಾನ್ ಅವರೇ, ನಿಮ್ಮ ಸೂಚನೆ ನಿಮ್ಮ ಆದೇಶ ಅಲ್ಲಿ ಜಾರಿಗೆ ಬಂದಿದೆ. ಹ್ಞೂ ಆ ಕಬೀರ್ ಖಾನ್ ಅವ್ರ ಮೇಲೂ ಒಂದು ಕೇಸಿಲ್ಲ. ಅರೆಸ್ಟ್ ಮುಂದಿನ ಮಾತು ಬಿಡಿ, ಕೇಸ್ ಸಹಿತ ಇಲ್ಲ. ಅವ್ರು ಅದನ್ನೇ ಹೇಳಿದ್ರು, ಒಂದೊಂದು ಊರಿನಲ್ಲಿ ಒಂದು ಎಂಟು ಹತ್ತು ಹೆಣ ಬೀಳ್ಬೇಕು, ನುಗ್ಗಿ ಹೊಡೀರಿ ಅಂದರು. ನುಗ್ಗಿ ಹೊಡೀರಿ. ಮನವಿ ಪತ್ರ ಕೊಟ್ಕೊಂಡಿದ್ರೆ, ಕೈಯಲ್ಲಿ ಪ್ಲಕಾರ್ಡ್ ಇಟ್ಕೊಂಡು ಪ್ರತಿಭಟನೆ ಮಾಡಿದರೆ ಪ್ರಯೋಜನ ಇಲ್ಲ. ವಕ್ಫ್ ಕಾನೂನನ್ನು ಹೆಂಗೆ ವಿರೋಧಿಸಬೇಕು ಅಂದರೆ ಒಂದು ಊರಲ್ಲಿ ಒಂದು ಎಂಟು ಹತ್ತು ಹೆಣ ಬೀಳ್ಬೇಕು ಅಂತಂದಿದ್ರು ಕಬೀರ್ ಖಾನ್ ಸಾಹೇಬರು. ನೋಡಿ ರೀಚ್ ಎಲ್ಲೆಲ್ಲಿದೆ. ಕಂಗ್ರ್ಯಾಚುಲೇಷನ್ಸ್ ಕಬೀರ್ ಖಾನ್ ಅವರೇ, ಇಷ್ಟೆಲ್ಲ ಮಾತಾಡಿ ವಿಡಿಯೋ ಮಾಡಿ ಅದಾದ ಮೇಲೂ ನೀವು ಮತ್ತೆ ಯಾವುದೋ ಊರ ಹಬ್ಬದಲ್ಲಿ ಹೋಗಿ ಕುಣಿದು ಗಿಣದೀರಿ. ಹ್ಞೂ ನನ್ನ ಯಾರು ಏನು ಮಾಡ್ಕೋತಾರೆ ನೋಡಿ, ನಾನು ಹಿಂಗೆ ಇದ್ದೀನಿ ಅಂತ ನೀವು ಊರ ಹಬ್ಬದಲ್ಲಿ ಹೋಗಿ ಕುಣಿದು ಗಿಣದಿರಿ. ಮತ್ತು ಅದೊಂದು ವಿಡಿಯೋ ಬಂದು ಅಂದರೆ ಪೊಲೀಸರ ಮೇಲೆ ನಂಬಿಕೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇವ್ರೇನು ಮಾಡ್ಕೋತಾರೆ ಪೊಲೀಸರು ಅಂತ ಜನ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಹಂಗಾಗಬಾರ್ದು ಅಂತ ನಾವು ಬಯಸ್ತೀವಿ, ಬಟ್ ಎಲ್ಲ ನಾವು ಬಯಸ್ದಂಗೆ ಆಗ್ಬೇಕಲ್ಲ. ಹ್ಞೂ ಹಿಂಗೆ ನಡೀತಾ ಇದೆ ದೇಶದಲ್ಲಿ ಅಂತ.